ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮೇ ಇಪ್ಪತ್ತೆರಡು. ಮೈಸೂರಿನ ಊಟಿ ರಸ್ತೆಯಲ್ಲಿರುವ ಜೆಎಸ್‌ಎಸ್ ಸ್ವಾಯತ್ತ ಕಾಲೇಜಿನ ಸುವರ್ಣ ಮಹೋತ್ಸವ ಸಭಾಂಗಣದಲ್ಲಿ ಹದಿನಾರನೆಯ ಪದವೀಧರರ ದಿನಾಚರಣೆಯನ್ನು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿ ಸಾನ್ನಿಧ್ಯದಲ್ಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಇಸ್ರೋದ ವಿಶ್ರಾಂತ ಅಧ್ಯಕ್ಷರು ಹಾಗೂ ಭಾರತ ಸರ್ಕಾರದ ಬಾಹ್ಯಾಕಾಶ ಆಯೋಗದ ಸದಸ್ಯರಾದ ಎ ಎಸ್ ಕಿರಣ್ ಕುಮಾರ್ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಪದವೀಧರರನ್ನು ಕುರಿತು ಭಾಷಣ ಮಾಡಿದರು. ಕಾರ್ಯಕ್ರಮದಲ್ಲಿ ಜೆಎಸ್‌ಎಸ್ ಮಹಾವಿದ್ಯಾಪೀಠದ ಕಾರ್ಯನಿರ್ವಾಹಕ ಕಾರ್ಯದರ್ಶಿ ಡಾಕ್ಟರ್ ಸಿಜಿ ಬೆಟಸೂರಮಠ, ಜೆಎಸ್‌ಎಸ್ ಮಹಾವಿದ್ಯಾಪೀಠದ ಕಾಲೇಜು ಶಿಕ್ಷಣ ವಿಭಾಗದ ನಿರ್ದೇಶಕರಾದ ಪ್ರೊಫೆಸರ್ ಆರ್ ಮೂಗೇಶಪ್ಪ, ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಂ ಪ್ರಭು, ಮುಖ್ಯ ಕಾರ್ಯನಿರ್ವಾಹಕರಾದ ಪ್ರೊಫೆಸರ್ ಬಿ ವಿ ಸಾಂಬಶಿವಯ್ಯ, ಪರೀಕ್ಷಾ ನಿಯಂತ್ರಣಾಧಿಕಾರಿಗಳಾದ ಡಾಕ್ಟರ್ ಬಿ ಪ್ರಭುಸ್ವಾಮಿರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ನಡೆದ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾದ ಸ್ನಾತಕ ವಿಭಾಗದ ಮುನ್ನೂರ ಎಂಬತ್ಮೂರು ವಿದ್ಯಾರ್ಥಿಗಳಿಗೆ ಹಾಗೂ ನೂರ ಎಂಬತ್ತೆಂಟು ವಿದ್ಯಾರ್ಥಿನಿಯರನ್ನು ಒಳಗೊಂಡಂತೆ ಒಟ್ಟು ಐನೂರ ಎಪ್ಪತ್ತೊಂದು ವಿದ್ಯಾರ್ಥಿಗಳು ಹಾಗೂ ಸ್ನಾತಕೋತ್ತರ ವಿಭಾಗದ ನೂರ ತೊಂಬತ್ತು ವಿದ್ಯಾರ್ಥಿಗಳಿಗೆ ಮುನ್ನೂರ ಐವತ್ತೆಂಟು ವಿದ್ಯಾರ್ಥಿನಿಯರನ್ನು ಒಳಗೊಂಡಂತೆ ಒಟ್ಟು ಐನೂರ ನಲವತ್ತೆಂಟು ಮಂದಿ ಸೇರಿ ಒಟ್ಟು ಸಾವಿರದ ನೂರ ಹತ್ತೊಂಬತ್ತು ಪದವೀಧರರು ಹಾಗೂ ವಿವಿಧ ಕೋರ್ಸ್ಗಳಲ್ಲಿ ಉನ್ನತ ಸ್ಥಾನ ಪಡೆದಿರುವ ಅರವತ್ತೇಳು ಪದವೀಧರರನ್ನು ಕಾರ್ಯಕ್ರಮದಲ್ಲಿ ಪುರಸ್ಕರಿಸಲಾಯಿತು.
ಗೌರವಿಸುತ್ತೇನೆ. ಭಾರತದ ಸಾರ್ವಭೌಮತ್ವ, ಏಕತೆ ಮತ್ತು ಸಮಗ್ರತೆಯನ್ನು ಎತ್ತಿ ಹಿಡಿಯುತ್ತೇನೆ. ದೇಶದ ರಕ್ಷಣೆಗಾಗಿ ರಾಷ್ಟ್ರೀಯ ಸೇವಾ ಕಾರ್ಯಗಳಿಗೆ ಕರೆ ಬಂದಾಗ ಸಮರ್ಪಣಾ ಭಾವದಿಂದ ತೊಡಗಿಸಿಕೊಳ್ಳುತ್ತೇನೆ. ಭಾರತದ ಎಲ್ಲ ಜನರಲ್ಲಿ ಸೌಹಾರ್ದತೆ ಮತ್ತು ಸಹೋದರತ್ವ ಭಾವವನ್ನು ಉತ್ತೇಜಿಸುತ್ತೇನೆ. ಸಮೃದ್ಧವೂ ಮೌಲಿಕವೂ ಆದ ನಮ್ಮ ಬಹುಮುಖ ಪರಂಪರೆಯನ್ನು ರಕ್ಷಿಸುತ್ತೇನೆ.
ಏನನ್ನು ಇವತ್ತು ಸಾಧಿಸಿದ್ದೀರಾ ಅದರಲ್ಲಿ ಅವರ ಕೊಡುಗೆ ತುಂಬಾ ಮುಖ್ಯವಾದದ್ದು. ಅದನ್ನು ನಾವು ಸ್ಮರಿಸಬೇಕು ಹಾಗೂ ನಿರಂತರವಾಗಿ ನಮಗೆ ಸಿಕ್ಕಿರ್ತಕ್ಕಂಥ ಈ ಅವಕಾಶವನ್ನ ಯಾವ ರೀತಿ ಮುಂದೆ ಉಪಯೋಗಿಸ್ಕೋಬೇಕು ಅನ್ನೋ ಬಗ್ಗೆ ಯೋಚನೆ ಕೂಡ ಮಾಡಬೇಕು. ಇವತ್ತು ನೀವು ನೋಡ್ತಾ ಇರೋ ಹಾಗೆ ಭಾರತ ದೇಶ ವಿಜ್ಞಾನ, ತಂತ್ರಜ್ಞಾನ ಹಾಗೂ ಎಲ್ಲ ಕ್ಷೇತ್ರಗಳಲ್ಲಿ ಬಹಳ ವೇಗವಾಗಿ ಮುಂದೆ ಹೋಗ್ತಾ ಇದೆ. ನೀವು ನೋಡಿರೋ ಹಾಗೆ ಕಳೆದ ವರ್ಷ ಆಗಸ್ಟ್ ತಿಂಗಳಲ್ಲಿ ಭಾರತ ದೇಶ ಇಡೀ ಪ್ರಪಂಚದಲ್ಲೇ ಒಂದು ದೊಡ್ಡ ಸಾಧನೆಯನ್ನು ಮಾಡ್ತು. ಚಂದ್ರನ ಮೇಲೆ ಒಂದು ವಿಕ್ರಮ್ ಲ್ಯಾಂಡರ್ ಹಾಗೂ ಪ್ರಗ್ಯಾನ್ ರೋವರ್ನ ಇಳಿಸಿದಾಗ ಇಡೀ ಪ್ರಪಂಚ ಭಾರತ ದೇಶದ ಕಡೆ ನೋಡೋ ಹಾಗಾಯ್ತು.
ಇದು ಏನನ್ನು ತೋರಿಸುತ್ತೆ ಅಂದ್ರೆ, ಒಂದ್ ರೀತಿಯಲ್ಲಿ ಭಾರತ ದೇಶ ಯಾವುದೇ ಒಂದು ಹೊಸ ತಂತ್ರಜ್ಞಾನ ಸಿಗುವಂತ ಸಮಯದಲ್ಲಿ ಆ ತಂತ್ರಜ್ಞಾನವನ್ನು ಯಾವ ರೀತಿ ಬಳಸ್ಕೊಂಡು ಮುಂದೆ ಬರ್ತಾ ಇದೆ ಅಂತ. ನಿಮ್ಮಲ್ಲಿ ಕೆಲವರು ಗೊತ್ತಿರೋ ಹಾಗೆ ಮನುಷ್ಯನಿಗೆ ಒಂದು ಹೊಸದಾದ ತಂತ್ರಜ್ಞಾನ ಸಿಕ್ಕಿದ್ದು ಸಾವಿರದ ಒಂಬೈನೂರ ಐವತ್ತೇಳನೇ ಇಸ್ವಿನಲ್ಲಿ ರಷ್ಯಾದವರು ಮೊಟ್ಟ ಮೊದಲ ಬಾರಿಗೆ ಒಂದು ಸ್ಪೂಟ್ನಿಕ್ನ ಭೂ ಕಕ್ಷೆಯಲ್ಲಿ ಸ್ಥಾಪಿಸಿದಾಗ ಮನುಷ್ಯ ಒಂದು ಹೊಸ ತಂತ್ರಜ್ಞಾನವನ್ನ ಕಂಡುಕೊಂಡ. ಆ ರೀತಿ ಈ ತಂತ್ರಜ್ಞಾನವನ್ನ ಅಂದಿನ ಸೂಪರ್ ಪವರ್ಸ್ ಅಂತ ಏನ್ ಹೇಳ್ತೀವಿ, ಅಮೆರಿಕ ರಷ್ಯಾದವರು ಏನ್ ಯೋಚನೆ ಮಾಡ್ತಾ ಇದ್ರು ಅವಾಗ ಅಂದ್ರೆ, ಈ ತಂತ್ರಜ್ಞಾನವನ್ನ ಉಪಯೋಗಿಸ್ಕೊಂಡು ಯಾರು ಮುಂದೆ ಬರ್ತೀವಿ, ಯಾರು ಇನ್ನೊಬ್ರಿಗಿಂತ ಸಾಮರ್ಥ್ಯಶಾಲಿಗಳು ಅನ್ನೋದನ್ನು ತೋರಿಸ್ತಾ ಇದ್ದಂತ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ವಿಕ್ರಮ್ ಸಾರಾಭಾಯ್ ಅಂತ ಒಬ್ಬ ಶ್ರೇಷ್ಠ ವಿಜ್ಞಾನಿಯವರು ಯೋಚನೆ ಮಾಡ್ತಿದ್ದೇನಪ್ಪಾ ಅಂದ್ರೆ, ಆ ಸಮಯದಲ್ಲಿ ಸಾವಿರದ ಒಂಬೈನೂರ ಐವತ್ತೇಳು ನೀವು ಜ್ಞಾಪಿಸ್ಕೊಂಡ್ರೆ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಕೇವಲ ಹತ್ತು ವರ್ಷಗಳಾಗಿತ್ತು. ನೂರಾರು ವರ್ಷಗಳ ದಬ್ಬಾಳಿಕೆಯ ನಂತರ ಸ್ವಾತಂತ್ರ್ಯ ಬಂದಂತ ಸಂದರ್ಭದಲ್ಲಿ ನಮ್ಮ ದೇಶದ ಪ್ರಜೆಗಳಿಗೆ, ವಿದ್ಯಾರ್ಥಿಗಳಿಗೆ ಆಹಾರ ಹಾಗೂ ವಿದ್ಯೆ ಇದೆಲ್ಲವನ್ನು ತಲುಪಿಸೋದಕ್ಕೆ, ಕೊಡೋದಕ್ಕೆ ಸರ್ಕಾರ ಕಷ್ಟಪಡ್ತಾ ಇದ್ದಂತ ದಿನಗಳದು. ಆ ಸಂದರ್ಭದಲ್ಲಿ ಹೊಸ ತಂತ್ರಜ್ಞಾನವನ್ನು ಉಪಯೋಗಿಸ್ಕೊಂಡು ನಮ್ಮ ದೇಶದ ಬೆಳವಣಿಗೆಗೆ ಯಾವ ರೀತಿ ಕಾರ್ಯರೂಪಕ್ಕೆ ತರ್ಬೋದು ಅನ್ನೋದನ್ನ ವಿಕ್ರಮ್ ಸಾರಾಭಾಯ್ ಅವರು ಏನ್ ರೀತಿ ಯೋಚನೆ ಮಾಡಿದ್ರು ಅಂದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿನಲ್ಲಿ ಇಡೀ ಪ್ರಪಂಚದಲ್ಲೇ ಒಂದು ದೊಡ್ಡ ಸೋಶಿಯೋ ಟೆಕ್ನಾಲಜಿಕಲ್ ಎಕ್ಸ್ಪೆರಿಮೆಂಟ್ ಮಾಡಿ ತೋರಿಸಿದ್ರು. ಅದೇನಪ್ಪಾ ಅಂದ್ರೆ, ಅಮೆರಿಕಾದವರು ತಯಾರು ಮಾಡಿದಂತ ಒಂದು ಉಪಗ್ರಹನ ಭಾರತ ದೇಶದ ಮೇಲೆ ತಗೊಂಡ್ಬಂದು ಸುಮಾರು ಒಂದು ವರ್ಷ ಕಾಲ ಸುಮಾರು ಎರಡು ನೂರು ಎರಡು ಸಾವಿರದ ನಾನೂರು ಹಳ್ಳಿಗಳಲ್ಲಿ ಇವತ್ತು ನಾವು ಹೇಗೆ ಡೈರೆಕ್ಟ್ ಹೋಮ್ ಟೆಲಿವಿಷನ್ ನೋಡ್ತೀವಿ, ಒಂದು ಸೆಟ್ ಟಾಪ್ ಬಾಕ್ಸ್ ಇಟ್ಕೊಂಡು ಒಂದು ಸಣ್ಣ ಆಂಟೆನಾ ರೂಫ್ ಟಾಪ್ ಮೇಲೆ ಇಟ್ಟು ಹೇಗೆ ನಾವು ಬ್ರಾಡ್ಕಾಸ್ಟಿಂಗ್ ನ ನೋಡ್ಬೋದು, ಈ ರೀತಿಯ ಕೆಲಸವನ್ನ ಎಪ್ಪತ್ತೈದನೇ ಇಸ್ವಿನಲ್ಲೇನೆ ಇಸ್ರೋ ಸಂಸ್ಥೆ ಮಾಡಿ ತೋರಿಸಿ ಭಾರತ ದೇಶಕ್ಕೆ ನಾವು ಈ ಬಾಹ್ಯಾಕಾಶ ತಂತ್ರಜ್ಞಾನವನ್ನು ಉಪಯೋಗಿಸ್ಕೊಂಡ್ರೆ ಅತಿ ಶೀಘ್ರವಾದ ಬೆಳವಣಿಗೆಗೆ ಕಾರ್ಯರೂಪಕ್ಕೆ ತರಬಹುದು ಅನ್ನೋದನ್ನು ತೋರಿಸ್ಕೊಟ್ರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.